ಆರ್ ಅಶೋಕ್ ಅವರು ಮತ್ತು ಕುಮಾರಸ್ವಾಮಿ ಅವರು ಅವ್ರು ಮಾತಾಡೋದಕ್ಕೆ ಎಲ್ಲ ನಾವು ಹೇಳೋದು ಅಷ್ಟು ಕರೆಕ್ಟ್ ಅಲ್ಲ. ಜನ ತೀರ್ಮಾನ ಮಾಡ್ತಾರೆ ಒಕ್ಕಲಿಗ ನಾಯಕ ಯಾರು ಅಂತ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಣ್ಣವರು ಮತ್ತು ಡಿ ಕೆ ಶಿವಕುಮಾರ ನೇತೃತ್ವದಲ್ಲಿ ನೂರ ಮೂವತ್ತಾರು ಸೀಟ್ ಇವತ್ತು ಇಲ್ಲಿ ಕಾಂಗ್ರೆಸ್ ಇದೆ. ಜನ ಅಭಿಪ್ರಾಯ ಏನಿತ್ತು? ಸಿದ್ದರಾಮಣ್ಣವರು ಮುಖ್ಯಮಂತ್ರಿ ಆಗಬೇಕು, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು, ಇದು ಜನಗಳ ಅಭಿಪ್ರಾಯ. ಅದರಿಂದನೇ ಇವತ್ತು ನಮಗೆ ಮೂರ ನೂರ ಮೂವತ್ತಾರು ಸೀಟ್ ಬಂದಿತ್ತು. ಮುಂದೆ ಒಕ್ಕಲಿಗ ನಾಯಕ ಯಾರು ಅಂತ ಬಂದಾಗ ಡಿ ಕೆ ಶಿವಕುಮಾರ್ ಅವರು ಕಾಣಿಸ್ತಾರೆ ವಿನ ಮುಂದೆ ಮುಖ್ಯಮಂತ್ರಿ ಆಗಬೇ ಯಾರಾಗಬೇಕು ಅಂತಂದರೆ ಇವತ್ತು ನಮ್ಮ ರಾಜ್ಯದ ಜನತೆ ಒಕ್ಕಲಿಗನೇ ಅಲ್ಲ, ಒಕ್ಕಲಿಗ ಜನನೇ ಅಲ್ಲ, ಎಲ್ಲ ಜಾತಿ ಜನಾಂಗ ಕೂಡ ಸಿದ್ದರಾಮಣ್ಣವರು ಆದಮೇಲೆ ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ನಾವು ಮುಖ್ಯಮಂತ್ರಿಯಾಗಿ ನೋಡಬೇಕು ಅನ್ನೋದು ಒಂದು ಅಭಿಪ್ರಾಯ ರಾಜ್ಯದಲ್ಲಿ ಜನತೆದಿದೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವರು ಅವ್ರು ಹಿಡಿದ್ರೆ ಯಾವುದೇ ಕೆಲಸವನ್ನು ಯಾವುದಕ್ಕೂ ಭಯ ಬೀಳದೆ ಯಾರ ಪರ ನಂಬಿದರೆ ಅವ್ರ ಪರ ಕೆಲಸ ಮಾಡುವಂಥ ನಾಯಕ ಯಾರಿದ್ದಾರೆ ಅಂದರೆ ಅದು ಡಿ ಕೆ ಶಿವಕುಮಾರ್ ಅವರು ಅನ್ನೋದಿದೆ. ಅದು ಒಕ್ಕಲಿಗ ನಾಯಕ ಯಾರು ಅಂತ ಬಂದಾಗ, ಆ ಜನಾಂಗದ ನಾಯಕ ಯಾರು ಅಂತ ಬಂದಾಗ ಕರ್ನಾಟಕ ರಾಜ್ಯದಲ್ಲಿ ಕಣ್ಣು ಕಾಣಿಸೋದು ಬರೀ ಡಿ ಕೆ ಶಿವಕುಮಾರ್ ಅವರು ವಿನ ಆರ್ ಅಶೋಕ್ ಅಲ್ಲ, ಇಲ್ಲ ಕುಮಾರಸ್ವಾಮಿ ಅವರು ಅಲ್ಲ. ಕುಮಾರಸ್ವಾಮಿ ಅವರು ಒಕ್ಕಲಿಗ ನಾಯಕ ಅಂತಿತ್ತು. ಯಾಕೆ ಕಾರಣ ಅಂದರೆ ಒಂದು ಪ್ರಧಾನಮಂತ್ರಿ ಆಗಂಥದ್ದು ದೇವೇಗೌಡರ ಪುತ್ರರು, ದೇವೇಗೌಡರ ಮಗ ಅನ್ನೋದಿತ್ತು. ಮತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಬೇಕು ಅಂತೂ ಕೂಡ ಇತ್ತು. ಎರಡು ಸಾರಿ ಕುಮಾರಸ್ವಾಮಿ ಅವರು ಕೂಡ ಮುಖ್ಯಮಂತ್ರಿ ರಾಜ್ಯದ ಜನತೆ ನೋಡಿದ್ದಾಯಿತು, ಆ ಜನಾಂಗ ಕೂಡ ನೋಡಿದ್ದಾಯಿತು. ಈಗ ಜನಾಂಗದ ಮುಂದೆ ಇರೋದು, ಆ ರಾಜ್ಯದ ಎಲ್ಲ ಜಾತಿ ಜನಾಂಗದ ಮುಂದೆ ಇರೋದು ಡಿ ಕೆ ಶಿವಕುಮಾರ್ ಒಂದಲ್ಲ ಒಂದು ದಿವಸ ಮುಖ್ಯಮಂತ್ರಿ ನೋಡಬೇಕು ಅಂತ ಅನ್ನೋದು ವಿನ ಅಶೋಕ್ ಮತ್ತು ಕುಮಾರಸ್ವಾಮಿ ಇಲ್ಲ.